ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣ, ಚಿತ್ರದುರ್ಗ ಸಂಸದರಾದ ಗೋವಿಂದ ಕಾರಜೋಳರವರು ಕಾವಲು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಬೇಕೆಂದು ಮನವಿ ಮಾಡಿದ್ರು. ನಾಯಕನಹಟ್ಟಿ ಸಮೀಪದ ಗುಂತಕೋಲಮ್ಮನಹಳ್ಳಿ ಗ್ರಾಮದ ಹತ್ತಿರವಿರುವ ಪ್ರಥಮ ಶ್ರಾವಣ ಶನಿವಾರದಂದು ಕಾವಲ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಆಗಮಿಸಿ ನಿವೃತ್ತ ತಹಸೀಲ್ದಾರ್ ಎನ್ ರಘುಮೂರ್ತಿ ದೇವರ ದರ್ಶನ ಪಡೆದರು. ನಂತರ ಮಾತನಾಡಿದ ಅವರು, ನಮ್ಮ ಭಾರತ ದೇಶದ ಇತಿಹಾಸದ ಪರಂಪರೆಯಲ್ಲಿ ರಾಮನಿಗೂ ಆಂಜನೇಯನಿಗೂ ವಿಶಿಷ್ಟ ಸ್ಥಾನವಿದೆ. ಆಂಜನೇಯ ಶ್ರೀರಾಮನ ಪರಮ ಭಕ್ತ ಮತ್ತು ಅವರೊಂದಿಗೆ ಅಭಿನವ ಸಂಬಂಧ ಹೊಂದಿದ್ದರು ಎಂದು ತಿಳಿಸಿದ್ರು. ಇನ್ನು ದೇವಾಲಯದಲ್ಲಿ ವಿಶೇಷ ಪೂಜೆ, ಹೂವಿನ ಅಲಂಕಾರ ಮಾಡಲಾಗಿತ್ತು. ಅಪಾರ ಭಕ್ತಾದಿಗಳು ಆಗಮಿಸಿದ್ದು ಪೂಜೆಯನ್ನ ಸಲ್ಲಿಸಿ ಪ್ರಸಾದವನ್ನ ಸೇವಿಸಿದ್ರು. ಬೆಳಗ್ಗೆಯಿಂದಲೇ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದ್ರು. ಇನ್ನು ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಕಾವಲು ಆಂಜನೇಯ ಸ್ವಾಮಿ ಟ್ರಸ್ಟ್ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ ಜೆಸಿಬಿ, ಉಪಾಧ್ಯಕ್ಷರಾದ ಜಿಎನ್ ತಿಪ್ಪೇಸ್ವಾಮಿ, ಕಾರ್ಯದರ್ಶಿ ಕೋಲಮಾನಹಳ್ಳಿ ಪಿಂತಂಬರ್ ರಮೇಶ್, ಅರುಣ್ ಕುಮಾರ್, ರಾಮದಾಸ್ ಪ್ರಕಾಶ್, ಕೆಟಿ ಮಂಜಣ್ಣ, ಗೌರವಾಧ್ಯಕ್ಷರಾದ ಚಿನ್ನಯ್ಯ ಅಬ್ಬೇನಹಳ್ಳಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪಾಪಮ್ಮ ಆನಂದಪ್ಪ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಯತ್ನಟ್ಟಿ ಗೌಡ್ರು, ಎಂವೈಟಿ ಸ್ವಾಮಿ, ಶಿವಣ್ಣ ಹಾಗೂ ಹಲವಾರು ಭಕ್ತಾದಿಗಳು ಹಾಜರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಮಟ್ಟಕ್ಕೆ ಅಭಿವೃದ್ಧಿಪಡಿಸಕ್ಕೆ ಪ್ರಮುಖ ಪಾತ್ರವನ್ನು ವಹಿಸಿರುವಂತಹ ಪೀತಾಂಬರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಅದ್ಭುತವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಭಾರತದ ಇತಿಹಾಸ ಪರಂಪರೆಯಲ್ಲಿ ಶ್ರೀರಾಮನಿಗೆ ಮತ್ತು ಆಂಜನೇಯ ಹನುಮಂತನಿಗೆ ಒಂದು ವಿಶಿಷ್ಟವಾದ ಸ್ಥಾನಮಾನವಿದೆ. ಯಾಕೆಂದ್ರೆ ನೀತಿಗೆ ರಾಮ, ಭಕ್ತಿಗೆ ಹನುಮಂತ ಅಂತ ಒಂದು ಪ್ರತೀತಿ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ದೈನಂದಿನ ಬದುಕಿನಲ್ಲಿ ಉದಾಹರಣೆ ಕೊಡ್ತೀವಿ ಅಂದ್ರೆ ಒಂದು ಶ್ರೀರಾಮನ ಕೊಡ್ತೀವಿ, ಒಂದು ಆಂಜನೇಯನ ಕೊಡ್ತೀವಿ. ಗಣತತ್ವ ಒಂದಕ್ಕೆ ದಿನರಾತ್ರಿ ಮನಸೋತು ಎಲ್ಲವನ್ನು ನೀಡುತ್ತಾ ಏನನ್ನು ಬಯಸದೆ ಅದರ ಅನುಸಂಧಿಯಲ್ಲಿ ಜೀವ ಭಾರವನ್ನು ಮರೆಯುವುದು ಹನುಮಂತನ ಉಪದೇಶ ಅಂತ ಡಿ ವಿ ಜಿ ಅವರು ಹೇಳಿದ್ದಾರೆ. ಹಾಗಾಗಿ ಆಂಜನೇಯನಿಗೆ ಅವನ ಸ್ಮೃತಿ ಪಠಣದಲ್ಲಿ ಅವನ ಹೃದಯದಲ್ಲಿ ಗೊತ್ತಿತ್ತು ಆ ಏನು ಶ್ರೀರಾಮ ಮಾತ್ರ. ಹಾಗಾಗಿ ನಮ್ಮ ದೈನಂದಿನ ಬದುಕಿನಲ್ಲಿ ಕೂಡ ನಾವು ಭಕ್ತಿಯನ್ನ ಇಟ್ಕೋಬೇಕು. ಆ ಭಕ್ತಿಯನುಸಾರವಾಗಿ ನಮ್ಮ ಜೀವನದ ದಾರಿಯನ್ನ ಕಂಡುಕೊಳ್ಬೇಕು ಅನ್ನೋದೇ ಇದ್ರ ಉದ್ದೇಶ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಕ್ಷೇತ್ರ ಇಡೀ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಂದು ಪವಿತ್ರವಾದ ಹಾಗೂ ಅದ್ಭುತವಾದ ಒಂದು ಧಾರ್ಮಿಕ ಕ್ಷೇತ್ರವಾಗಲಿ ಅಂತ ನಾನಾದ್ರೂ ಕೂಡ ಆಶಿಸ್ತೀನಿ. ಮುಂಬರುವ ದಿನಗಳಲ್ಲಿ ಈ ಒಂದು ಕ್ಷೇತ್ರಕ್ಕೆ ಅಗತ್ಯ ಇರುವಂತಹ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ನನ್ನೊಳಗೊಂಡಂತೆ ಈ ಕ್ಷೇತ್ರದ ಶಾಸಕರು ಮತ್ತೆ ಲೋಕಸಭಾ ಸದಸ್ಯರು ಮತ್ತು ಮಂತ್ರಿಗಳು ಎಲ್ಲರೂ ಕೂಡ ಈ ಒಂದು ದೇವಸ್ಥಾನಕ್ಕೆ ಈ ಒಂದು ಸೌಲಭ್ಯಗಳನ್ನು ಒದಗಿಸಲು ಅನುವು ಮಾಡಿಕೊಳ್ಳಿ ಅಂತ ಎಲ್ಲರಿಗೂ ಆಶಿಸುತ್ತಾ ನಿಮ್ಮೆಲ್ಲರಿಗೂ ಕೂಡ ಶುಭಕಾಮನೆಗಳನ್ನ ಕೋರ್ತೇನೆ.
ಶನಿವಾರದ ದಿವಸ ಈ ನೇಗಿಗೆರೆ ಕಾವಲಿನಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಆಂಜನೇಯ ಸ್ವಾಮಿಗೆ ನಮಸ್ಕರಿಸುತ್ತಾ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ನಿವೃತ್ತ ತಹಸೀಲ್ದಾರ್ ಆಗಿರ್ತಕ್ಕಂಥ ರಘುಮೂರ್ತಿ ಅವರೇ, ರಮೋದಿ ಸ್ವಾಮಿ ಅವರೇ, ಸೀತಾಂಬರವರೇ, ಆನಂದಪ್ಪನವರೇ, ಎಲ್ಲ ಚಿನ್ನಪ್ಪನವರೇ, ಈ ಭಾಗದ ಎಲ್ಲ ಮುಖಂಡರುಗಳೇ, ತೊರೆಕೋಲನಹಳ್ಳಿ, ಗುಂತಕೋಲನಹಳ್ಳಿ, ನೇಗಿಗೆರೆ, ಮಲ್ಲೋರಹಳ್ಳಿ ಈ ಭಾಗದಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳೇ, ತಾಯಂದ್ರೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇದು ಆ ಕಾವಲ ಆಂಜನೇಯ ಸ್ವಾಮಿ ಬಹು ದಿವಸದಿಂದಲೂ ಬೇಡಿಕೆ ಇದ್ದಂತ ಒಂದು ಕಾರ್ಯಕ್ರಮ. ಸಣ್ಣದಾಗಿದ್ದಂತ ದೊಡ್ಡದಾಗಿ ಇವತ್ತಿನ ದಿವಸ ಎಲ್ಲ ಜನ ಸೇರಿ ಪೀತಾಂಬರು, ಈ ಭಾಗದ ಎಲ್ಲ ಚಿನ್ನಯ್ಯ, ಈ ಈ ಭಾಗದ ಕೋಲಮನಹಳ್ಳಿ ಮುಖಂಡರುಗಳು ಇವರೆಲ್ಲ ಸೇರಿ ಈ ಕಾವಲಿನಲ್ಲಿ ನೆಲೆಸಿರ್ತಕ್ಕಂಥ ಆಂಜನೇಯ ಸ್ವಾಮಿ ಇಷ್ಟೆಲ್ಲ ಅಭಿವೃದ್ಧಿಯನ್ನು ಮಾಡಿದರೆ ಈ ಅಭಿವೃದ್ಧಿ ಕಾರ್ಯಕ್ಕೆ ತಾವೆಲ್ಲರನ್ನು ಕೈ ಜೋಡಿಸಿದ್ರ. ಆಂಜನೇಯ ಸ್ವಾಮಿ ತಮಗೆಲ್ಲರೂ ಆಶೀರ್ವಾದ ಮಾಡ್ತಾ ಮುಂದಿನ ದಿನಗಳಲ್ಲಿ ಈ ನಾಲ್ಕು ವಾರ ಇಲ್ಲಿ ಶ್ರಾವಣ ಮಾಸ ಜೋರಾಗಿ ನಡೆಯುತ್ತೆ ಈ ಭಾಗದಲ್ಲಿ. ಐ ಈ ವರ್ಷ ಐದು ವಾರ ಇರ್ಬೋದು. ಈ ಐದು ವಾರದ ಕೊನೆಯ ವಾರದ ದಿವಸ ನಂದೊಂದು ಬೇಡಿಕೆ ಹೇಳ್ತಾರೆ ಅನ್ನೋದಂದ್ರೆ, ಈ ಜನ ಇವರೆಲ್ಲರೂ ಒಂದು ಸಾರಿ ಒಂದು ಎರಡು ಸಭೆ ಮಾಡಿ ಈ ಭಾಗದಲ್ಲಿ ಕೊನೆಯ ದಿವಸ ಐದನೇ ವಾರ ಬರ್ಬೋದು ಅಥವಾ ನಾಲ್ಕನೇ ವಾರ ಬರ್ಬೋದು, ತಾವೆಲ್ಲರೂ ತನೋ ಮನ ಧನ ಕೊಟ್ಟು ಸಣ್ಣದೊಂದು ಚಿಕ್ಕದ ತೇರು ನಾಲ್ಕನೇ ವಾರದಲ್ಲಿ ಈ ತೇರನ್ನು ಗುಡಿಸುತ್ತಾ ಸುಮಾರು ಚಿಕ್ಕದಾಗಿ ಎಲ್ಲರೂ ಕೈ ಜೋಡಿಸಿ ಇನ್ನ ಒಂದು ಎರಡು ವರ್ಷ ಅಥವಾ ಮೂರು ವರ್ಷದ ಒಳಗಾಗಿ ಈ ಕಾರ್ಯಕ್ರಮವನ್ನು ಎಲ್ಲರೂ ದೇವರ ಶಕ್ತಿ ಆಂಜನೇಯ ಸ್ವಾಮಿ ಕೊಡಲಿ ಅಂತ ಹೇಳಿ ನನ್ನದೊಂದು ಮಾತನ್ನು ಆಡಿಸುತ್ತಾ ಎಲ್ಲ ಭಕ್ತರು ಈ ದೇವರಿಗೆ ಒಂದು ಶಕ್ತಿಯನ್ನು ತುಂಬಬೇಕು ಅಂತ ಹೇಳಿ ನನಗೆ ಮಾತನಾಡಕ್ಕೆ ಅವಕಾಶ ಕೊಟ್ಟಂದ್ರೆ ಒಂದು ನನ್ನ ಎರಡು ಮಾತು.